ಹೋಯ್ತು ನನ್ನ ಇಟ್ಟು ಚಟ್ ಮಾಡ್ಕೊತ.
ಏ.
ಬಾಕ.
ಹಾಂ.
ಬಾರಿಕಾಯಿ.
ಏನೋ ಹೊಡೆ ಹಂಗೆ ಮಾಡತ್ತಲ್ಲ ಯಾಕೋ?
ಏ, ಹಂಗೆ ಇರ್ತಾವ.
ಹಾಂ.
ಹಂದಿ.
ಹಿಂಗೆ ಮಾಡ್ಯದ ಅಂತ ನೋಡ್ರಿ. ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇವತ್ತಿನ ಬ್ಲಾಗ್ ನಮ್ಮ ಊರಾಗಿನ ಸ್ಟಾರ್ಟ್ ಮಾಡಕತ್ತೀನಿ. ಊರಾಗಂದ್ರೆ ನಮ್ಮ ಹೊಲ್ದಾಗಿನ. ಊರಿಗೆ ಬಂದೀನಿ, ನಮ್ಮ ಊರು ಕಾರ್ಯ ಅದ, ಸೊ ಅದಕ್ಕೆ ಬಂದೀನಿ. ನಿನ್ನೆ ನ್ಯೂ ಇಯರ್ ಮುಗಿಸ್ಕೊಂಡು ಇವತ್ತು ಜನವರಿ 1 ನಮ್ಮ ಊರಿಗೆ ಬಂದೀನಿ. ನಾ, ನಮ್ಮ ಸನ್ನಿ, ನಮ್ಮ ಆಯಿ ಬಂದೀವಿ. ಆಕೆ ಫುಲ್ ರೆಡಿ ಅಲ್ಲತ್ತಲ್ಲ ಆಕೆ ಕ್ಯಾಮ್ರಾ ಚಾಲು ಮಾಡಿದಾಗ. ಕಾಯಿ, ಕಾಯಿ, ಕಾಯಿ. ನಮ್ಮ ಹೊಲ್ದಕ್ಕ ಸ್ವಲ್ಪ ಕಾಯಿ ಇತ್ತು. ಏನೋ ಹೊಡೆ ಹಂಗೆ ಮಾಡತ್ತಲ್ಲ ಯಾಕೋ?
ಏ, ಹಂಗೆ ಇರ್ತಾವ.
ಹಾಂ.
ಹಂದಿ.
ಹಂದಿ ಇರ್ತಾವ?
ಹಂದಿ ಇರ್ತಾವ.
ಗಾಯ್ಸ್, ಹಂದಿ ಇರ್ತಾವ ಒಂದು ಗಾಯ್ಸ್. ತೊಗರೆ ಇವು ಹೆಸ್ರು ಕಾಯಿ ಎಲ್ಲ ತೊಗರಿಕಾಯಿನ? ತೊಗರಿಕಾಯಿ.
ನೆನಪೋಗಿದೆ, ನಂಗೆ ಗೊತ್ತಾಗಲ್ಲ.
ಈ ಕಡೆ ಅದಿಲ್ಲ ಏನು ಹೊಲಕ್ಕೆ ಮುಖಕ್ಕೆ ಬಡ್ಲೆತ್ತಾವ. ಹಾಂ. ಇಲ್ಲಿ ಹೆಂಗೆ ಹೋಗ್ಬೇಕಪ್ಪ ಇದ್ರೊಳಗೆ? ಪೂರ ಬಗ್ಗೆ ಹೋಗ್ಬೇಕು. ಯಪ್ಪ. ತೋಬ ತೋಬ. ಗಾಯ್ಸ್, ಇನ್ನ ನಮ್ಮ ಹೊಲ ಬಂದಿಲ್ಲ, ಇದು ಬೇರೆ ಹೊಲ್ದಾಗಿಂದ ಹೊಲತಿ.
ಇದೇ ನಮ್ಮ ಹೊಲ.
ಯಾವ್ದು? ಬಂತು ನೋಡ್ರಿ ನಮ್ಮ ಹೊಲ. ನಮ್ಮ ಏನು ಹ್ಯಾಕ್ ಮಾಡ್ತಾವ ಗಾಯ್ಸ್, ಹಂದಿ ಇರ್ತಾವಂತ. ಯಾಕೇನೋ ಹಾಕೊಂಡು ಹಾಕೊಂಡ್ ತಿಲ್ಲತ್ತಾಳಲ್ಲ, ಏನು ತಿಲ್ಲತಿ?
ಬಾಕ.
ಹಾಂ.
ಬಾರಿಕಾಯಿ.
ಬಾರಿಕಾಯಿ.
ಮುಟ್ಟಲ್ ತುಂಬ ಬಾರಿಕಾಯಿ ದೇವ್ರ ಮುಂದೆ ತಂಗಿ ತಂಗಿ ಪಲ್ಯ ಮಾಡ್ತೀನಿ.
ಟಿಕ್ಕ ಚಕ ಟಿಂಕ ಚಕ. ಏನೋ ಒಂಥರ ಮಜಾ ಇಲ್ಲಪ್ಪ ಹೊಲಕ್ಕೆ ಬಂದ್ರೆ, ಶಾಂತ ರೀತಿ, ಸೈಲೆನ್ಸ್.
ನಾ ಕಲ್ ನಿಂತಿದ ಏನೋ ಕಚ್ಚೋಯ್ತು ನನ್ನ ಇಟ್ಟು ಚಟ್ ಮಾಡ್ಕೊತೈತು.
ಹಾಂ ಹಾಂ, ಏನೋ ಕಚ್ಚು ಕಸೋಯ್ತಂತ. ಹುಳ ಅದಲ್ಲ ತೋರ್ಸೋದು ಬಿಟ್ಟಾಕ್ದಿ ಗಾಯ್ಸ್. ಹುಳ ಬಾರಿಕೆ ಅದು ತಿನ್ನೋ ಟೈಮಿಗೆ ನೋಡ್ಕೊಂಡು ತಿನ್ಬೇಕು. ಎಲ್ಲಿ ಹಿಡ್ದೆ ಆ ಕಡೆ ಪೂರಾ?
ಏ, ನಡಿ ನೋಡಿ.
ಆಯ್ ಹೋಗ್ಯಾಳ, ನೋಡೇ ಇಲ್ಲ. ಮುಂದಕ್ಕೆ ಹೋಗಳ, ಅಲ್ಲಿ ಹೋಗ್ಯಾಳ. ನಾವು ನೋಡೇ ಇಲ್ಲ, ಅಲ್ಲೇ ನಿಂತು ಮಾತಾಡ್ಕೋತ. ಕಾಯಿ ಕಾಯಿ ಜುಮ್ಮೆ ಆಗಲಾಗದಲ್ಲ. ಹಾಂ, ರೈಟ್. ತೋಬಾ ತೋಬಾ ತೋಬಾ. ಬರ್ರಿ ಗಾಯ್ಸ್, ನಮ್ಮ ಹೊಲದಾಗ ಫುಲ್ ಇದು ನಮ್ಮ ಊರಿಂದ ವ್ಲಾಗ್ ಆಗಿರ್ತದೆ. ನಮ್ಮೂರು, ನಮ್ಮೂರು ಯಾವ ಊರು? ಸುಲಪೇಟೆ ನಮ್ಮೂರು.
Hey, hey, I've seen this one. I've seen this one. This is a classic.
ನಮ್ಮೂರು ಯಾವ ಊರು? ಸುಲಪೇಟೆ ನಮ್ಮೂರು. ಏನು ಸಾಂಗ್ ಆಡ್ತೇನೆ ಅದಾನ? ಮಸ್ತ್ ಆಡ್ತೀನಿ ಸಾಂಗ್. ಕಾಲ್ ಕಾಲಾಗಿ ಹಾಕ್ಯಾರಪ್ಪ, ಹಿಂಗೆ ನೋಡ್ಕೋತ ಹೋಗ್ಬೇಕು. ಗಾಯ್ಸ್, ಹೊಸ ಚಪ್ಪಲ್ ತೊಗೊಂಡು ಗಾಯ್ಸ್ ಹೆಂಗ ಹ್ಞೂ, ಚಪ್ಪಲ್ ಬಿ ತೋರಿಸ್ತೇನೆ. ಯಾಕ ಹೊಸ ತೊಳೆ ಅದಕ್ಕೆ ತೋರ್ಸೀನಿ, ಹಳೆ ಇದ್ರಾಗ ತೋರಿಸ್ಲಿ. ಬರ್ರಿ ಗಾಯ್ಸ್, ನೋಡಮ್ ಹಂಗೆ ತಿರ್ಗಾಡಮ್. ನಮ್ಮ ಆಯಿ ರೋಡ್ ಹಾಕ್ಲತ್ತಾಳ. ಯಪ್ಪೋ, ಇದು ಹೆಂಗೆ ಹೋಗ್ಬೇಕಪ್ಪ? ಆ ಹಂದಿ ಹೊಡ್ದವ ಗಾಯ್ಸ್. ಇದು ಒಟ್ಟು ಹಂದಿನ. ಇದು ಏನು ಹಾಕಿರು?
ಗೋಧಿ.
ಗೋಧಿ. ಗೋಧಿ ಹೊಲ್ದಾಗ ಹೊಸ ಹಂದಿ ಹಿಂಗೆ ಮಾಡ್ಯದ ಅಂತ ನೋಡ್ರಿ. ಒಟ್ಟು ಕಿತ್ಕೊಂಡು ಹೋಗ್ಯದ ಹಂದಿ. ಹಂದಿ ಅಂದ್ರೆ ಯಾವ ಹಂದಿ? ಅಡಿ ಹಂದಿ ಏನು? ಅಡಿ ಹಂದಿ ಅಂತ. ಅಡಿ ಹಂದಿ ಹೆಂಗಿರ್ತಾವ ಅಂತ ತೋರಿಸ್ತೀನಿ ನೋಡಿ. ಸನಿ, ಈ ಕಡೆ ತರ ಹೆಂಗಿರ್ತಾವ ಅಡಿ ಅಂದ್ರೆ. ಇಟ್ಟು ಬೆಳ್ಳಗಿರಲ್ಲ, ಕರ್ರಾಗಿರ್ತಾವ. ಗೋಧಿ ನೋಡಿ ಗಾಯ್ಸ್, ಇಲ್ಲಿ ನಿಲ್ತಾವ ಗೋಧಿನೇ.
ಇಲ್ಲಿ ಬಂದು.
ಇದು ಹಂದಿನೇ ಮಾಡಿದ.
ಅಲ್ಲೋಡಿ, ಅಲ್ಲೋಡಿ.
ಅದಲ್ಲ, ಈಗ ಬಂತಂದ್ರೆ ಆ ಟೈಮಿಂಗ್ ಅದೇನು ಬರೋದು? ಬಂದ್ರೆ ಹೊಡಿತಾವೇನೋ? ಹೊಡಿತಾವ?
ಹೊಡಲ್ದೇನೆ ಚುಮ್ಮ ಕೊಟ್ಟಾತಾವ್, ಹೊಡಲ್ದೇನೆ ಚುಮ್ಮ ಕೊಟ್ಟಾತಾವ್.
ಚುಮ್ಮ ಕೊಟ್ಟು ಹೋತಾವ ಅಂತ ಅಂದೆ.
ಅದು ನಾವ್ ಇಲ್ಲಿಂದ ಓಡೋಗ್ಬೇಕು.
ಪೂರ. ಯಾಕ?
ಯಪ್ಪ.
ಏನಂತ? ಹೈಕ್ ಅಯ್ಯ ಅಂತಾಳ ನಮ್ಮ ಆಯಿ. ಹಾಂ, ಮಂದಿ ಕಡೆಯಿಂದ ಹೋಗ ಚಾಪ ಬಿದ್ದಾವಲ್ಲ ಇಲ್ಲಿ ನೀರಿಂದ ಏನದು?
ನೀರು ಆ ಕಡೆ ಆ ಹೊಲಕ್ಕೆ ಬಿಟ್ಕೊಂಡ್ರು ಇಲ್ಲಿಗೆ ಬಂದವು. ಹೊಲಿನ ಹಿಂಗೆ ಆಗ್ಯಾವ ಗೋಧಿ ಎಲ್ಲ ಖರೆ ಹಂದಿ ಸಕ್ಕರೆ.
ಗೋಧಿ ಚಂದಾಗದಲ್ಲ.
ಅದು ಬಿತ್ತಿ ಥೋಡೆ ದಿನನೇ ಆಯ್ತಿಲ್ಲ.
ಗೋಧಿ ಗೋಧಿ ಮಸ್ತ್ ಆಗ್ಯದ.
ನಿನಗೆ ಅವಾಗ ಕರ್ಕೊಂಬಂದಿ ನೋಡು ಆ ಗಿಡದ ಬಳಿ.
ಅವಾಗ ಗಾಡಿ ತೊಗೊಂಬಂದು ಅಲ್ಲಿ ಹಚ್ಚಿದ ಗಾಡಿ ಅದು ಅವಾಗ.
ನಿಂಗೆ ಗೊತ್ತೇ ಇರ್ಲಿಲ್ಲ, ನಾನೇ ಅದು.
ಆ ಕಡೆಯಿಂದ ಯಾರ್ದವಲ್ಲ, ಆ ಕಡೆಯಿಂದ ತಕಡೆ ಹೋಗಲ್ಲ.
ಹ್ಞೂಪ್ಪ, ಆ ಕಡೆ ಹೋಗೋದು.
ಯಾಕ?
ನಾವು ಹೋಗಲ್ಲಪ್ಪ.
ಹಂದಿ ಅವನ?
ಹಂದಿ ಎಲ್ಲಿ ಬಿಡ್ರಿ.
ಅಯ್ಯವ್ವ, ನಂಗೆ ಕರ್ಕೊಂಬಂದು ಹಂದಿ ಇದ್ರು. ನಾ ಸುಮ್ ತಿರ್ಗಾಡ್ ಬರ್ತೇನೆ ಬಂದಿನ. ಅದೇನೋ ಗೊತ್ತಾರ ಗುಸ್ಕೊಂಡು ಹೊಲ ಬರ್ಲಿ ಹಂದಿಗೆ. ಕಾರ್ಯ ಮಾಡ್ಬೇಕಿನ್ನ ಊರಿಂದ. ನಾ ಮಾಯ ಹೊಲ ತೋರಿಸ್ತೀನಂತ ಒಳಗೆ ಹಂದಿ ಹೊಲತ್ತಾಳ.
ಈ ಕಡೆ
ಈ ಕಡೆ ಬಂದವ ನೀರು.
ಚೆಕ್ ಮಾಡ್ತಾಳ ಎಲ್ಲ ಕಡೆ.
ಈ ಕಡೆ ಎಲ್ಲ ಮೆತ್ತಗಾಗ್ಯದ, ನೀರು ಬಂದವ ಈ ಕಡೆ.
ಇವು ಹೆಸ್ರುಕಾಯಿ ಅಂದ್ರೆ ತೊಗರಿಕಾಯಿ ಅಂದೆ?
ತೊಗರಿಕಾಯಿ.
ತೊಗರಿಕಾಯಿ. ಗಾಯ್ಸ್, ಯಾರ್ಯಾರು ತೊಗರಿಕಾಯಿ ತಿನ್ನಿಲ್ಲ ಬರ್ರಿ, ತೊಗರಿಕಾಯಿ ತಿನ್ನಮ್. ತಿಂದಿನ ಆಯಿ. ಅವು ಹೆಸ್ರುಕಾಯಿ ತೊಗರಿಕಾಯಿ ಕನ್ಫ್ಯೂಸ್ ಆತಾವ ನಂಗೆ.
ಹೆಸರುಕಾಯಿ ಅಂದ್ರ ಅವು ಉದ್ದಕ್ಕಿರ್ತಾವ, ಇವು ತೊಗರಿಕಾಯಿ ಅಂದ್ರೆ ಇಷ್ಟ ಇರ್ತಾವ.
ಸಣ್ಣ ಇರ್ತಾವ. ಎಣ್ಣೆ ಹೊಡೆದ್ರನ?
ಇಷ್ಟ ಇಲ್ಲ.
ಥು, ಎಣ್ಣೆ ಹೊಡೆದ್ರನ?
ಯಾವ ಎಣ್ಣೆ ಹೊಡೆದಿರೇನೆ?
ಅಂದ್ರೆ ಏನಾಗಲ್ಲ. ಬರ್ರಿ ಗಾಯ್ಸ್, ತಿನ್ನಮ್.
ಏನ್ ಚಲೋ.
ಚಂದ ಕಾಣಂತ ನೋಡು. ಸಿಗ್ತೀನಿ ನನ್ ಗಾಯ್ಸ್, ನಮ್ಮ ಆಯಿ ನಾನು ಕಾಯಿ ಕಡ್ಲತ್ತಲ್ಲ, ಸಿಗ್ತೀನಿ ಶೆಟ್ ಮನ್ಯಾಗ. ಏ ಗಾಯ್ಸ್, ಇದ್ರಾಗ ಏನೋ ಟಿಕ್ಳಿ ಸಿಗ್ತಾವ ಅಂತ ಬರ್ರಿ ನೋಡು. ಎಲ್ಲೋ ಟಿಕ್ಳಿ.
ಅದ ಇಲ್ಲ.
ಏ ಅವ್ವ, ಪ್ಯಾಂಟ್ ಮ್ಯಾಗ ಎಲ್ಲ ಹಾಕ್ಲತ್ತಿ.
ಇಲ್ಲ ನಾನು.
ಟಿಕ್ಳಿ ಇದು ಹೆಂಗ ಅಲ್ಲಿ ಹಚ್ಕೋತಿ? ಹಣಿ ಮ್ಯಾಗ ಹಚ್ಕೋತಿ ನೋಡಮ್, ಹಚ್ಕೋ.
ಇಲ್ಲ, ಹಚ್ಕೊಲ ಬರ್ಲ.
ಹ್ಞೂ, ಮತ್ತೆ ಟಿಕ್ಲಿ ಯಾಕಂದಿ?
ಟಿಕ್ಲಿ ಅಂತ ಇಷ್ಟೇ ಆತದ. ಅದ್ ಮೆತ್ಕೊಂಬಲದು ನೋಡು, ಮೆತ್ಕೋತ.
ಮತ್ತೆ ಗೊತ್ತಲ್ಲ, ಏನೋ ಆದ ಕರ್ರಾಗಲ್ಲ ಈಗ ಹಣಿ ಮ್ಯಾಗ ಆದೆ.
ಕಿದನ?
ಹಾಂ.
ಅದು ಮನೆಯಿಂದ ತಿಕ್ಕಳಿ ಆಯ್ತು.
ರೋ ರೋ ಕಜ್ಲ ಪೋರಿ. ನಮ್ಮ ಮಾಯಿ ಇನ್ನ ಕಡ್ಲತ್ತ ಒಳಗೆ. ಉಪ್ಪು ಪ್ಯಾಂಟ್ ಮ್ಯಾಗೆಲ್ಲ ಹಾಕತ್ತಲ್ಲ ಇಟ್ಕೊನ.
ಏನತ್ತ ಬಿಡು.
80,000 ರೂಪಾಯಿ ಪ್ಯಾಂಟ್ ಅದು. 80,000 ರೂಪಾಯಿ ಪ್ಯಾಂಟ್ ಮ್ಯಾಗ ಹಾಕಿದ ಗಾಯ್ಸ್ ಸಿಕ್ಕಿ. ಅದೇನೋ ಟಿಕ್ಲಿ ತೋರಿಸ್ತೇನೆ ಅಂತೇಳಿ. ಸುಮ್ಮನೆ ಟಿಕ್ಲಿ ಹಚ್ಕೋತ ಅಂತ ಅಕ್ಕಿ. ಅದಕ್ಕೆ ಮನೆಗಿಂದ ತರಲ್ಲ, ರೊಕ್ಕ ಕೊಟ್ಟು ಹೊಲ್ದಾಗ ಬರ್ತಾರ, ಇಲ್ಲ ಹಾಕೋತಾರ ಟಿಕ್ಲಿ. ಅಲ್ಲ, ಕಂಜೂಸ್ ಅಡಿಯವ್ರಿ ಇವು. ಮಾಮ, ನೀವು ಹೊಲ್ದಾಗಿಂದ ಅದಕ್ಕೆ ತೊಗರಿಕಾಯಿ, ಹಾಂ, ತೊಗರಿಕಾಯಿ ಮುರ್ದಾಕ ಒಳಗೆ ಅಲ್ಲಿ. ಈಗ ಚಂದ ಇತ್ತು, ಮುರ್ದಾಕ ಒಳಗ.
ಈ ಬಾಬಾ ತೋರ್ಸಂಗಿದ್ದಿ.
ನಿಮ್ಮ ಬಾಬಾಗ ತೋರಿಸ್ತಿರೋದು. ಚಂದ ಇದ್ದ ಗಿಡ ಮುರ್ದಾಕದಲ್ಲ ನೀನು, ಚಂದ ಆಗಿತ್ತು ಕಾಯಿ. ಮಾಮ, ನೀ ಏನೋ ಆಸ್ತಿ ಒಂದು ಕಿತ್ತಾಳಪ್ಪ, ಕಿತ್ತಾಗ್ದಳು ಮಾಮ, ಕಿತ್ತಾಗ್ದಳಗ.
Don't worry ಬೇಬಾ.
ಕಿತ್ತಾಗ್ದಳಗ.
Don't worry ಬೇಬಾ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು ನಿನ್ನ ಹುಟ್ಟಿಸಿದ ಮುಹೂರ್ತನ.
ಹ್ಞೂ ಬಾಬಾ, ಚಂದ ಇತ್ತೀಗ ಅಲ್ಲಿ. ಯಾಕಿತ್ತದು?
ಮನ್ಸುಂಟಿಲ್, ಮನ್ಸುಂಟಿಲ್.
ನಾವು ಕಟ್ಟಿರೋ ದೇಶ ರೀ ಇದು.
ಓವ್ವಾ, ಮನಸ್ ಬಂದಿಲ್ಲ ಅಂತ ಮಾಮ ಕಿತ್ತಾಳ ಅಂತವಳು ಅಂತ ಹಚ್ಚಲತ್ತಾಳಗ.
ಕಿತ್ತಿ ಮೇಲೆ ಏನು ಹಚ್ಚಪ್ಪ?
ಈ ಸುಮ್ಮನೆ ಕಿತ್ತೊಡಗ್ದಲ್ಲ ಆಗವ. ಬಾಬಾ ಹಚ್ತಾನ ಪಾಪ.
ಏ, ತೋರಿಸ್ಬೇಡ ಪ್ಲೀಸ್.
ಕಿತ್ತಾಕ್. ಏನು?
ಇದು ವಿಡಿಯೋ ತೋರಿಸ್ಬೇಡ.
ತೋರಿಸ್ತೀನಿ ಮತ್ತೆ ನಾ ಇವಾಗ. ಮತ್ತೆ ಯಾಕೆ ಕಿತ್ತಿದ್ ಆಗ ಮಾಡ್ಕೋ ಸುಮ್ಮನೆ. ನಾ ಕುಂತಿಲ್ಲ ಹಂಗೆ ಕುಂದು ಸುಮ್ಮ ಕುಂದ್ರು.
ಯಾಕ ನಂಗೆ ಮನ್ಸು ಹೊಂಟಿಲ್ಲ ಅದಕ್ಕೆ.
ಅಂದ್ರೆ ಹೋತೆ ಕಿತ್ಕೋತವ, ಅಷ್ಟು ಕಿತ್ಕೋತವ ಪಾಪ.
ನಾ ಬಾಬಾ ಪರ್ಮಿಷನ್ ಕೇಳಿ ಬರ್ತೀನಿ ಊಟ ಕೊಟ್ಟು.
ಹ್ಞೂ. ಆ ಕಿತ್ತಿ ಪಂಟೆ ತೊಗೊಂಟಿದ್ ಮಾಮ ಕಸ್ಕೊಂಡು ಹೊಡಕ್ ಈಗ ಕಸ್ಕೊಂಡು.
ತೋ ತೋ.
ಇದು ದಪ್ಪಿತ್ತು, ಈ ಸಣ್ಣ ಮಾಡಿ ಇದಕ್ಕೆ ದಪ್ಪಿತ್ತು, ಸಣ್ಣ ಮಾಡಿದೆ.
ಪೆಟ್ಟತ್ಲತ್ತವ.
ಅದು ಹೊಡ್ಸ್ಕೋ, ನಂಗೇನಾಯ್ತು? ಕಾಯಿ ಕಾಯಿ ಕಡ್ಕೊಂಡು ಹೊಡೆದಿ ಮನೆ ಕಡೆ. ಹಾಂ, ನನ್ನ ಕಡೆ ಇದಾವೆ ಯವ್ವ. ಹ್ಞೂ, ಶಾಣೆ ಅದಿ. ಕಟ್ಕೊಂಡು ಮನ್ನಿಗೆ ರೈಟ್ ಕಾಯಿ ಕಡ್ದಳ ಮಾಯಿ. ಹೋಗಿ ಕುದಿಸ್ಕೊಂಡು ತಿನ್ನೋದು ಒಂದೇ ಬಾಕಿ ಈಗ. ನೀ ಕಟ್ ಮಾಡ್ಬೇಡ ಇನ್ನು ಸುಮ್ಮನೆ ಒಜ್ಜೆ ಆಗ್ಯದ ನೋಡ್ರಿ ಅದು ಪೂರಿ.
ಯಾರಿಗ ನೀವು ಲೈಕ್ ಮಾಡಬೇಡ್ರಿ.
ನಂಗೆ ಲೈಕ್ ಮಾಡಲ್ಲ, ಶೇರ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ.
ಹಾ, ಸರಿ ಸರಿ.
ಏನ?
Share comment.
ಏನ?
ಇವನಿಗೆ ಶೇರ್ ಕಮೆಂಟ್ ಮಾಡಬೇಡಿ ಯಾರು.
ಬಟ್ ಲೈಕ್ ಮಾಡ್ರಿ.
ಅದನ್ನು ಮಾಡಕ್ ಹೋಗ್ಬೇಡ್ರಿ.
ಇಂಥವ್ರು ಇರ್ಬೇಕು ನೋಡ್ರಿ ನಾಲ್ಕು ಮಂದಿ ಜೊತೆಗೆ. ಗಾಯ್ಸ್, ಇಲ್ಲಿ ಬಾರಿಕೆ ಎಷ್ಟು ಮತ್ತೆ ನೋಡ್ರಿ.
ಅಂದ್ರ ಕಗ್ಗಡಿ ಅವ್ರಿ.
ಕಗ್ಗ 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 ಹಣ್ಣಾತವ.
ಅಂದ್ರ ಖಕ್ ಖಕ್ ಖಗ್ಗ ನೋಡ್ರಿ, ಹುಳಿ ಪಿಚ್ಚ.
ಹ್ಞೂ, ತಿಂದೆ ನಿಮಗೆ ಹೇಳತ್ತಾಳ್ರಿ ಹೆಂಗವಂತ.
ಇಲ್ಲ ನಾತಿ ಮಲ್ತು.
ಗಾಯ್ಸ್, ನಮ್ಮ ಸಣ್ಣದೊಂದು ಸಾಂಗ್ ಆಡ್ತಾಳಂತ ಕೇಳ್ರಿ.
ಬಟಲ್ ತುಂಬ ಬಾರಿಕಾಯಿ, ದೇವ್ರ ಮುಂದ ತೆಂಗಿನಕಾಯಿ, ಪಲ್ಯ ಮಾಡಾಕ ಹೀರಿಕಾಯಿ, ಕರಿಯಪ್ಪನ ಅಂಗಡ್ಯಾಗ ಕರಿಬೆಲ್ಲ, ಬಿಳಿಯಪ್ಪನ ಅಂಗಡ್ಯಾಗ ಬಿಳಿ ಬೆಲ್ಲ, ಆಯ್ ಅಂಗಡ್ಯಾಗ ಬೆಳ್ಳುಳ್ಳಿ, ನನ್ನ ಯಾಕೆ ನೋಡ್ತಿ ಹೊಳ್ ಹೊಳ್ಳಿ.
ಯಾರು ಹೇಳ್ಕೊಟ್ರ ಸಾಂಗ್ ಇದು?
ಬರ್ತಾನ ಸಾಲಾಗೆಲ್ಲ ಹಾಕ್ತಾನೆ ಮತ್ತೆ ನೋಡ್ತಾರ, ಅದಕ್ಕೆ ಕೇಳ್ತಾನೆ.
ನಂಗೆ ಒಂದೇ ಲೈನ್ ಇಷ್ಟ ಆಯ್ತು. ಕರಪ್ಪನಂಗರ ಕರಿಬೆಲ್ಲ, ಬಿಳಪ್ಪನಂಗರ ಬಿಳಿಬೆಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಆಯ್ ಅಂಗಡ್ಯಾಗ ಬೆಳ್ಳುಳ್ಳಿ, ನನ್ನ ಯಾಕೆ ನೋಡ್ತಿ ಹೊಳ್ ಹೊಳ್ಳಿ.
ಒಂದು ಲೈನ್ ಬರ್ರಿ. ಅಂದ್ರೆ ಮಸ್ತ್ ಸಾಂಗ್. ಗಾಯ್ಸ್, ನಾವು ಮೂರು ಕೆನಲ್, ಹಾಂ ಕೆನಲ್, ಅದೇ ಕೆನಲ್ ಅಲ್ಲ, ಹಾಂ ಕೆನಲೇ, ಕೆನಲ್ ತೋರಿಸ್ತೀನಿ ನೋಡ್ರಿ ನಿಮಗೆ.
ಗೊತ್ತಿತ್ತು ಕೇಳ್ತೇನ.
ಅದೇ ಕನ್ಫರ್ಮ್ ಮಾಡ್ಕೊಂಡ ಹೆಂಗದ ಕೆನಲ್. ಎಷ್ಟು ಸೈಲೆಂಟ್ ಮಸ್ತ್ ಅದಲ್ಲಿ, ಇಲ್ಲೇ ಇರ್ಬೇಕು ಅನಿಸ್ತದ. ನೀನು ಹಾಕೊಳತಿ ಹಾಕೊಂಡು.
ಹೊಡಿಬೇಕು.
ವಾವ್, ನೈಸ್ ಕೆಲಸ.
A few moments later.
Guys, ಮನೆಗೆ ಬಂದು ಕಾಯ್ತಿಲತ್ತಿ ಗಾಯ್ಸ್. ಬರ್ತೀನ ಬರ್ರಿ. ನಾ ಸನ್ನಿಧಿ ಅದು ಇನ್ನೊಂದು ಕೋಣಾದ್ರಿ ಬರಲ್ಲದು. ಮುಖ ಮುಚ್ಕೋತಾಕೆ ಮಸ್ತ ಕಾಯಿ.
ಹುಳ ಇಲ್ಲ ಏನಿಲ್ಲ, ಹುಳ ಅಂತಂದ್ರೆ.
ಹುಳ ಒಂದೊಂದು ಕಮ್ಮಿ ಯಾವೆ.
ನಾ ತಿಂದಿದ್ದೇವ್ರಿ, ನಮಗ್ ಗೊತ್ತಿರಲ್ಲ ಏನ?